ಬೆಳಗ್ಗಿನ ಶುಭೋದಯ ಮಕ್ಕಳೇ.
ಶುಭೋದಯ ಮೇಡಮ್.
ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನಾವು ಕಲಿತ ವಿಷಯ ಯಾವುದು ಎಂದು ನಿಮಗೆ ನೆನಪಿದೆಯೇ?
ಹೌದು ಮೇಡಮ್, ಕಾಗುಣಿತಾಕ್ಷರ.
ಸರಿ, ಕಾಗುಣಿತಾಕ್ಷರದ ಯಾವ ಯಾವ ಅಕ್ಷರಗಳನ್ನು ಕಲಿತಿದ್ದೇವೆ ಮಕ್ಕಳೇ?
ಕ, ಖ ಮತ್ತು ಗ ಕಾಗುಣಿತಾಕ್ಷರಗಳನ್ನು ಕಲ್ತಿದ್ದೇವೆ.
ಸರಿ, ನಿಮಗೆ ಹಿಂದಿನ ತರಗತಿಯಲ್ಲಿ ಕಲಿತ ಅಕ್ಷರಗಳು ನೆನಪಿದೆಯೇ?
ಹೌದು ಮೇಡಮ್.
ಸರಿ, ಹಾಗಾದರೆ ಇಂದು ನಾವು ಒಂದು ಚಿಕ್ಕ ಚಟುವಟಿಕೆಯನ್ನು ಮಾಡೋಣ. ನೀವು ತಯಾರಿದ್ದೀರಾ?
ಹೌದು ಮೇಡಮ್.
ಸರಿ, ನಾನು ಕೆಲವು ಫ್ಲ್ಯಾಶ್ ಕಾರ್ಡ್ಗಳನ್ನು ತೋರಿಸುವೆ, ಅವುಗಳಿಂದ ನಾವು ಚಟುವಟಿಕೆಯನ್ನು ಮಾಡೋಣ.
ಸರಿ ಮೇಡಮ್.
ಈ ಚಟುವಟಿಕೆಯಲ್ಲಿ ನಾನು ಒಂದು ಸ್ವರಾಕ್ಷರವನ್ನು ಮತ್ತು ಅದಕ್ಕೆ ಜೋಡಿಸಬಹುದಾದ ವ್ಯಂಜನಾಕ್ಷರವನ್ನು ತೋರಿಸುವೆ. ಅದರಿಂದ ಯಾವ ಗುಣಿತಾಕ್ಷರ ಬರುತ್ತದೆಯೋ ಅದನ್ನು ನಿಮ್ಮ ಬಳಿ ಇರುವ ಕಾರ್ಡ್ ತೋರಿಸಿ ಉತ್ತರ ಹೇಳಬೇಕು.
ಸರಿ ಮೇಡಮ್. ಕ ಮೇಡಮ್. ಕು. ಗಿ.
Very good.
ಧನ್ಯವಾದಗಳು ಮೇಡಮ್.
ಈ ದಿನ ನಾವು ಕಾಗುಣಿತದ ಮತ್ತೊಂದು ಅಕ್ಷರ ಘ ಬಗ್ಗೆ ಕಲಿಯೋಣ.
ಸರಿ ಮೇಡಮ್.
ಸರಿ, ಈಗ ಪ್ರಾರಂಭಿಸೋಣ.